ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಲ್ಲಿ ಹಾಗೂ ಗ್ರ್ಯಾಂಡಾಗಿ ಕಾಣುವಂಥ ಲೈಟ್ ವೇಟ್ ಆಭರಣಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆಭರಣಗಳನ್ನು ಮಾಡಿಕೊಡು ಅಂದರೂ ಕೂಡ ಇವರು ಲೈಟ್ ವೇಟಾಗಿ ಮಾಡಿಕೊಡ್ತಾರೆ. ಅದು ನಿಮ್ಮ ತಕ್ಕ ಬಜೆಟಲ್ಲೇ ಮಾಡಿಕೊಡ್ತಾರೆ. ಇಲ್ಲಿ ನೋಡ್ತಾ ಇರುವಂಥ ಸೈಡ್ ಗೆಜ್ಜೆ ಮಾಟಿಲ್ ನೋಡ್ಬೋದು, ಬರೀ ಮೂರು ಗ್ರಾಮ್ನಲ್ಲಿ ಮಾಡಿದ್ದಾರೆ, ಸಿಂಗಲ್ ಎಳೆದು. ಇದನ್ನು ನೋಡಿದರೆ ಮೂರು ಗ್ರಾಮ್ನಲ್ಲಿ ಮಾಡಿರೋದಂತ ಅನ್ಸೋದೇ ಇಲ್ಲ. ನೋಡ್ಬೋದು, ಮಾಟಿ ನೋಡ್ಬೋದು ಎಷ್ಟು ದಪ್ಪ ಇದೆ ಅಂತ ಹೇಳ್ಬಿಟ್ಟು. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ಗೆ ಕಳಿಸಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಬುಗುಡಿ ನೋಡಿ, ಉತ್ತರ ಕರ್ನಾಟಕದ ಕಡೆ ಎಲ್ಲರೂ ಇಷ್ಟಪಡುವಂಥ ಇದು ಒಂದು ಆಭರಣ ಬುಗುಡಿ. ಇದನ್ನು ತುಂಬ ಲೈಟ್ ವೇಟಾಗಿ ಮಾಡಿದ್ದಾರೆ ನೋಡ್ಬೋದು. ಬರೀ ಆರುನೂರ ಐವತ್ತು ಮಿಲಿಯಲ್ಲಿ ಮಾಡಿದ್ದಾರೆ. ನಿಮಗೂ ಏನಾದರೂ ಬೇಕಂದರೆ ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು, ಇಲ್ಲತ್ತಂದರೆ ಈ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಇದು ಲೈಟ್ ವೇಟಲ್ಲಿ ಮಾಡಿರುವಂಥ ಕಿವಿ ಓಲೆಗಳು ನೋಡ್ರಿ, ಏನು ಮಸ್ತ್ ಅದಾವ ಅಂತ ನೋಡ್ಬೋದು. ಇಯರಿಂಗು ಕೆಳಗಡೆ ಜುಮ್ಕಾ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದನ್ನು ಬರೀ ಎರಡು ಗ್ರಾಮ್ನಲ್ಲಿ ಏಳ್ನೂರ ಎಪ್ಪತ್ತು ಮಿಲಿಯಲ್ಲಿ ಮಾಡಿದ್ದಾರೆ ನೋಡ್ಬೋದು. ಎಷ್ಟು ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಾ ಇದೆ. ನನಗಂತೂ ಈ ಕಿವಿ ಓಲೆಗಳು ತುಂಬ ಇಷ್ಟ. ಅದು ನಿಮಗೂ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆನ್ಲೈನಲ್ಲೇ ಆರ್ಡ್ರ್ ಮಾಡಿ ತೊಗೋಬೋದು. ಇವು ಡೈಲಿ ಯೂಸ್ ಮಾಡುವಂಥ ಕಿವಿ ಓಲೆಗಳು ನೋಡಿ. ಇದು ಫಸ್ಟ್ನೇದು ಒಂದು ಗ್ರಾಮ್ ಮೇಲೆ ಒಂಬೈನೂರ ಐವತ್ತು ಮಿಲಿಯಲ್ಲಿ ಮಾಡಿದ್ದಾರೆ. ಎರಡನೇದಾಗಿ ಒಂದು ಗ್ರಾಮ್ ಮೇಲೆ ಆರುನೂರ ಎಪ್ಪತ್ತು ಮಿಲಿ ಇದೆ ನೋಡ್ಬೋದು. ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದನ್ನು ಎಪ್ಪತ್ತೈದು ಕೆ ಡಿ ಎಮ್ನಲ್ಲಿ ಮಾಡಿರುವಂಥ ಕಿವಿ ಓಲೆಗಳು. ನಿಮಗೂ ಏನಾದರೂ ಇಷ್ಟ ಆಯ್ತಂದರೆ ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಮಾತಾಡ್ಬೋದು. ನೆಕ್ಸ್ಟು ಇದು ಕೂಡ ಲೈಟ್ ವೇಟಲ್ಲಿರುವಂಥ ಈ ಕಿವಿ ಓಲೆಗಳು ನೋಡ್ರಿ, ಏನು ಮಸ್ತಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದನ್ನು ಎರಡು ಗ್ರಾಮ್ ಮೇಲೆ ಇನ್ನೂರು ಮಿಲಿ ಇದೆ. ಹಾಗೆ ಇದ್ರ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು, ಹದಿನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇವಾಗ ನೀವೇನಾದರೂ ತೊಗೋಬೇಕಂದ್ರೆ ಹೆಚ್ಚು ಕಡಿಮೆ ಆಗಿರುತ್ತೆ ರೇಟು. ನೆಕ್ಸ್ಟು ಇದು ಲೈಟ್ ವೇಟಲ್ಲಿ ಮಾಡಿರುವಂಥ ಜುಮ್ಕಾಗಳು ನೋಡ್ರಿ. ಇದನ್ನು ನೋಡಿದರೆ ಹತ್ತು ಗ್ರಾಮ್ ಏನೋ ಅನಿಸುತ್ತೆ, ಆದರೆ ಇವರು ಗ್ರಾಹಕರಿಗೋಸ್ಕರ ಐದು ಗ್ರಾಮ್ನಲ್ಲೇ ಮಾಡಿದ್ದಾರೆ ನೋಡಿ. ಲೈಟ್ ವೇಟಾಗಿ ತುಂಬ ಮುದ್ದಾಗಿದೆ. ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಎಂಬತ್ತೈದು ಕೆ ಡಿ ಎಮ್ನಲ್ಲಿ ಮಾಡಿರುವಂಥ ಕಿವಿಓಲೆಗಳು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಎರಡು ನಂಬರ್ ಇದೆ ನೋಡಿ, ಎರಡು ನಂಬರ್ಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟು ಇವು ಉಂಗುರಗಳು ನೋಡ್ರಿ. ಉಂಗುರಗಳನ್ನು ತುಂಬ ಲೈಟ್ ವೇಟಾಗಿ ಮಾಡಿದ್ದಾರೆ. ಹಾಗೆ ಇದ್ರ ಬೆಲೆ ಕೂಡ ಕೊಟ್ಟಿದ್ದಾರೆ ನೋಡಿ, ಐದು ಸಾವಿರ ರೂಪಾಯಿಂದ ಏಳು ಸಾವಿರ ರೂಪಾಯಿ ಒಳಗಡೆ ಇವರು ಈ ಉಂಗುರಗಳನ್ನು ಮಾಡಿಕೊಡ್ತಾರೆ. ಇದರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅಲ್ಲಿ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ನೀವು ಆಭರಣಗಳನ್ನು ಆರ್ಡ್ರ್ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಹಾನಗಲ್ಲ, ಹಾವೇರಿ ಡಿಸ್ಟಿಕ್ಕಲ್ಲಿರೋದು. ಪಾಂಡುರಂಗ ಜ್ಯುವೆಲರ್ಸ್ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ಈ ಉಂಗುರಗಳನ್ನು ಮಾಡಿರೋದು ಎಪ್ಪತ್ತೈದು ಕೆ ಡಿ ಎಮ್ನಲ್ಲಿ. ನೆಕ್ಸ್ಟು ಇದು ಆ್ಯಂಟಿಕ್ ಜುಮ್ಕಾ ನೋಡಿ, ಏನು ಮಸ್ತಾಗಿದೆ ಡಿಸೈನು. ಮೇಲೆ ಎಲ್ಲ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ.
ಕೆಳಗಡೆ ಜುಮ್ಕಾಕ್ ನೋಡ್ಬೋದು, ವೈಟು ಮುತ್ತುಗಳನ್ನು ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಇಷ್ಟ ಆಗಿರುತ್ತೆ. ಆದರೆ ಇದು ಹತ್ತು ಗ್ರಾಮ್ ಏನೋಪ್ಪ ಬೇಡ ಅನಿಸುತ್ತೆ. ಆದರೆ ಇದು ಬರೀ ಏಳು ಗ್ರಾಮ್ನಲ್ಲಿ ಮಾಡಿದ್ದಾರೆ ಪಾಂಡುರಂಗ ಜ್ಯುವೆಲ್ಲರ್ಸ್ನವರು. ಏನು ಮಸ್ತಾಗಿದೆ ನೋಡ್ಬೋದು ಡಿಸೈನ್ಸ್ ಮಾತ್ರ. ಇದನ್ನು ಏಯ್ಟಿ ಫೈವ್ ಕೆ ಡಿ ಎಮ್ನಲ್ಲಿ ಮಾಡಿರೋದು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಶಾರ್ಟ್ ಚೈನ್ ನೋಡ್ರಿ. ಶಾರ್ಟ್ ಚೈನ್ಗೆ ಇಲ್ಲಿ ಲಕ್ಷ್ಮಿ ಪದಕ ಕೊಟ್ಟಿದ್ದಾರೆ. ಲಕ್ಷ್ಮಿ ಪದಕ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇವೆರಡು ನೋಡಿದ್ರೆ ಏನಿಲ್ಲ ಅಂದರೂ ಹದಿನೈದು ಗ್ರಾಮ್ ಆದರೂ ಬೇಕನ್ಸುತ್ತೆ. ಆದರೆ ಇವರು ಚೈನು ಮತ್ತು ಪದಕನ ಬರೀ ಏಳು ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಬಂಗಾರದ ರೇಟು ತುಂಬ ಜಾಸ್ತಿ ಇರೋದ್ರಿಂದ ಗ್ರಾಹಕರಿಗೆ ಸ್ವಲ್ಪ ಲೈಟ್ ವೇಟ್ ಆಗ ಆಭರಣಗಳನ್ನು ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ಇವರು ಲೈಟ್ ವೇಟ್ ಆಭರಣಗಳನ್ನು ಮಾಡಿಕೊಡ್ತಾ ಇದ್ದಾರೆ ನೋಡ್ಬೋದು. ಬರೀ ಏಳು ಗ್ರಾಮ್ನಲ್ಲಿ ಈ ಸರವನ್ನು ಮಾಡಿದ್ದಾರೆ. ನಿಮಗೆ ಬರೀ ಪದಕ ಮಾತ್ರ ಬೇಕಂದ್ರೂ ಕೂಡ ಇವರು ಪದಕ ಮಾಡಿಕೊಡ್ತಾರೆ. ಹಾಗೆ ಬರೀ ಚೈನ್ ಅಷ್ಟೇ ಸಾಕಂದ್ರೂ ಕೂಡ ಅದನ್ನು ಮಾಡಿಕೊಡ್ತಾರೆ. ಯಾವ್ದು ಇಷ್ಟ ಆಗುತ್ತೆ ನೀವು ನೋಡಿಬಿಟ್ಟು ಆರ್ಡ್ರ್ ಮಾಡಿ. ಇವು ಲೈಟ್ ವೇಟಲ್ಲಿರುವಂಥ ಲಕ್ಷ್ಮಿ ಕಿವಿ ಓಲೆಗಳು ನೋಡ್ರಿ, ತುಂಬ ಚೆನ್ನಾಗಿ ಕೂಡ ಇದ್ದಾವೆ, ಮೀಡಿಯಮ್ ಸೈಜಲ್ಲಿದ್ದಾವೆ. ಹಾಗೆ ಇದರ ತೂಕ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಮುನ್ನೂರ ಐವತ್ತು ಮಿಲಿಯಲ್ಲಿ ಮಾಡಿದ್ದಾರೆ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ನಂಬರ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಇವು ಲೈಟ್ ವೇಟಲ್ಲಿ ಮಾಡಿರುವಂಥ ಕಿವಿ ಓಲೆಗಳು. ಯಾವುದಾದ್ರೂ ಫಂಕ್ಷನ್ಗೆ ಹಾಕ್ಕೊಂಡು ಹೋದರೆ ಕಿವಿ ತುಂಬ ಕಾಣುತ್ತೆ, ಅಷ್ಟೊಂದು ಮುದ್ದಾಗಿದ್ದಾವೆ. ಆದರೆ ಇದನ್ನು ಜಸ್ಟ್ ನಾಲ್ಕು ಗ್ರಾಮ್ನಲ್ಲಿ ಮಾಡಿಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗಳ ಮಧ್ಯದಲ್ಲಿ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಮೆರೂನ್ ಕಲರು. ಆ ಸ್ಟೋನ್ ನಿಮಗೆ ಇಷ್ಟ ಇರಲಿಲ್ಲ, ಬೇರೆ ಸ್ಟೋನ್ ಹಾಕಂದ್ರೂ ಅವರು ಹಾಕಿಕೊಡ್ತಾರೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ, ವಾಟ್ಸಪ್ ನಂಬರಿಗೆ ಕಳಿಸಿ ಆನ್ಲೈನಲ್ಲೇ ಆರ್ಡ್ರ್ ಕೂಡ ಮಾಡ್ಬೋದು. ನೆಕ್ಸ್ಟು ಇದು ಶಾರ್ಟ್ ನೆಕ್ಲೆಸ್ ನೋಡ್ರಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು ಡಿಸೈನ್ ಕೂಡ. ಇದು ಏನಿಲ್ಲ ಅಂದರೂ ಒಂದು ಹದಿನೈದು ಗ್ರಾಮಲ್ಲಿ ಮಾಡಿರ್ಬೋದೇನೋ ಅನಿಸುತ್ತೆ. ಆದರೆ ಇವರು ಜಸ್ಟ್ ಹತ್ತು ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಏಯ್ಟಿ ಫೈವ್ ಕೆ ಡಿ ಎಮ್ನಲ್ಲಿ ಮಾಡಿರುವಂಥ ಒಂದು ಶಾರ್ಟ್ ನೆಕ್ಲೆಸ್ಸು ಎಷ್ಟು ಮುದ್ದಾಗಿದೆ ನೋಡ್ಬೋದು ಡಿಸೈನ್, ನನಗೂ ಕೂಡ ಇಷ್ಟ ಆಯಿತು ಇದು. ನೆಕ್ಸ್ಟು ಇದು ಕೂಡ ಲೈಟ್ ವೇಟ್ ಕಿವಿ ಓಲೆಗಳು ನೋಡಿ, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದ್ದಾವಲ್ವ. ಇವನ್ನ ಬರೀ ಎರಡೂವರೆ ಗ್ರಾಮಿಂದ ಮೂರು ಗ್ರಾಮ್ ಒಳಗಡೆ ಮಾಡಿಕೊಡ್ತಾರೆ ನೋಡಿ. ಇಲ್ಲಿ ಮೂರು ತರಹದ ಡಿಸೈನ್ ಕೊಟ್ಟಿದ್ದಾರೆ, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ನೀವು ಆನ್ಲೈನಲ್ಲಿ ಕೂಡ ಯಾ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇಲ್ಲವಾದರೆ ಒಮ್ಮೆ ಪಾಂಡುರಂಗ ಜ್ಯುವೆಲರ್ಸ್ಗೆ ವಿಸಿಟ್ ಕೊಡಿ. ಇವ್ರ ಶಾಪ್ ಇರೋದು ಹಾನಗಲ್, ಹಾವೇರಿ ಡಿಸ್ಟಿಕ್ನಲ್ಲಿ ಇರೋದು. ನೆಕ್ಸ್ಟು ಇದು ಕೂಡ ಕಿವಿ ಓಲೆಗಳ ರಿಂಗು ನೋಡ್ರಿ, ಏನು ಮುದ್ದಾಗಿದೆ ಅಂತ ಡಿಸೈನು. ಇದು ಎರಡೂವರೆ ಗ್ರಾಮಿಂದ ಮೂರು ಗ್ರಾಮ್ ಒಳಗಡೆ ನಿಮಗೆ ಇದನ್ನು ಮಾಡಿಕೊಡ್ತಾರೆ ನೋಡಿ. ಲೈಟ್ ವೇಟಾಗಿ ತುಂಬ ಅಂದರೆ ತುಂಬ ಸುಂದರವಾಗಿ ಕೂಡ ಇದೆ. ಈ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ ನಾನು, ಹಾಗೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಒಮ್ಮೆ ಕರೆ ಮಾಡಿ ಮಾತಾಡಿ ಇಂದಿನ ರೇಟು ತಿಳ್ಕೊಂಡು ನೀವು ಆರ್ಡ್ರ್ ಮಾಡ್ಬೋದು. ನೀವೇನಾದರೂ ಲೈಟ್ ವೇಟಾಗಿ ಶಾರ್ಟ್ ಚೈನ್ಗಳನ್ನು ಹುಡುಕ್ತಾ ಇದ್ದರೆ ಇಲ್ಲಿದ್ದಾವೆ ನೋಡಿ. ಬರೀ ಆರು ಗ್ರಾಮ್ನಲ್ಲಿ ಈ ಶಾರ್ಟ್ ಚೈನ್ಗಳನ್ನು ಮಾಡಿಕೊಡ್ತಾರೆ.
ಹಾಗೆ ಮೊದಲೇದಾಗಿ ನೋಡೋದಾತಂದರೆ ಅಂಜಲಿ ಕಟಿಂಗಲ್ಲಿ ಮಾಡಿದ್ದಾರೆ. ಅದಕ್ಕೆ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ ಗಣೇಶಂದು. ಗಣೇಶನ ಪದಕ ಮತ್ತು ಅಂಜಲಿ ಕಟಿಂಗ್ ಚೈನ್ ಎರಡೂ ಸೇರಿಬಿಟ್ಟೆ ಇಲ್ಲಿ ಆರು ಗ್ರಾಮ್ನಲ್ಲಿ ಮಾಡಿರೋದು. ಎಷ್ಟು ಮುದ್ದಾಗಿದೆ ನೋಡ್ಬೋದು. ನೆಕ್ಸ್ಟ್ ಒನ್ ಇಲ್ಲಿ ಟಿವಿ ಕಟಿಂಗ್ ಚೈನ್ ಇದೆ, ಅದಕ್ಕೂ ಕೂಡ ಗಣೇಶ ಡಿಸೈನ್ ಕೊಟ್ಟಿದ್ದಾರೆ ಪದಕ. ಇವೆರಡೂ ಸೇರಿಬಿಟ್ಟು ಜಸ್ಟ್ ಆರು ಗ್ರಾಮ್ನಲ್ಲಿ ಮಾಡಿರೋದು. ಹಾಗೆ ಇದ್ರ ಉದ್ದ ಹೇಳೋದಾತಂದರೆ ಹದಿನೇಳು ಇಂಚಿದೆ ನೋಡ್ಬೋದು. ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು ನಿಮ್ಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆ ಇವತ್ತಿನ ರೇಟು ತಿಳ್ಕೊಬೇಕಂದ್ರೆ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಕೇಳಿ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಇವು ಗುಂಡುಗಳು ನೋಡಿ, ಕೈ ಕಟ್ಟಿಗೆ ಹಾಕ್ಕೋತಾರೆ ನೋಡಿ ಅದೇ ಥರ ಗುಂಡು. ಇವನ್ನ ನೀವು ತಾಳಿಲಿ ಕೂಡ ಹಾಕ್ಕೋಬೋದು. ಸ್ವಲ್ಪ ಅಲ್ಲಿ ಮೇಲೆ ಇರೋ ಡಿಸೈನ್ ಚೇಂಜ್ ಮಾಡಿದರೆ ನೀವು ಗುಂಡುಗಳದ ಜೇಡ ಸಟ್ಟಲ್ಲಿ ಕೂಡ ನೀವು ಈ ಗುಂಡುಗಳನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ಒಂದು ಗ್ರಾಮ್ಗೆ ಹನ್ನೆರಡು ಗುಂಡುಗಳನ್ನು ಮಾಡಿಕೊಡ್ತಾರೆ. ಅಂದರೆ ಐದು ಗ್ರಾಮ್ನಲ್ಲಿ ಇಲ್ಲಿ ಅರವತ್ತು ಗುಂಡುಗಳನ್ನು ಮಾಡಿದ್ದಾರೆ ನೋಡಿ. ಇದಕ್ಕಿಂತ ಚಿಕ್ಕದಾಗಿ ನೀವೇನಾದರೂ ಗುಂಡುಗಳು ಬೇಕಂದರೆ ಒಂದು ಎಪ್ಪತ್ತೈದು ಗುಂಡುಗಳನ್ನು ಈ ಪಾಂಡುರಂಗ ಜ್ಯುವೆಲರ್ಸ್ನವರು ನಿಮಗೆ ಮಾಡಿಕೊಡ್ತಾರೆ. ಈ ಪಾಂಡುರಂಗ ಜ್ಯುವೆಲರ್ಸ್ ಓನರ್ ಅವಾಗವಾಗ ಹುಬ್ಳಿ ಕೂಡ ಬಂದಿರ್ತಾರೆ ನೋಡಿ. ಹುಬ್ಳಿಯವರು ತುಂಬ ಜನ ಈ ಪಾಂಡುರಂಗ ಜ್ಯುವೆಲರ್ಸ್ ಶಾಪಲ್ಲೇ ತುಂಬ ಆಭರಣಗಳನ್ನು ಕೂಡ ಮಾಡಿಸಿದ್ದು ನಾನು ನೋಡಿದ್ದೀನಿ. ನೀವೇನಾದರೂ ನಂಬಿಕೆ ಇದ್ದರೆ ಆನ್ಲೈನಲ್ಲಿ ಕೂಡ ನೀವು ಆಭರಣಗಳನ್ನು ತಗೋಬೋದು. ಇಲ್ಲವಾದರೆ ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ಇವ್ರ ಶಾಪ್ ಇರೋದು ಹಾನಗಲ್, ಹಾವೇರಿ ಡಿಸ್ಟಿಕ್ಕು. ಪಾಂಡುರಂಗ ಜ್ಯುವೆಲರ್ಸ್ ಅಂದರೆ ಯಾರು ಬೇಕಾದರೂ ಕೇಳ್ತಾರೆ, ಇಲ್ಲತ್ತಂದರೆ ಫೋನಲ್ಲಿ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು. ಇವತ್ತು ನಾನು ತೋರಿಸಿರುವಂಥ ಲೈಟ್ ವೇಟ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಇಷ್ಟೊತ್ತನ ನೋಡೋಕ್ಕೆ ತುಂಬ ಹೃದಯದ ಧನ್ಯವಾದಗಳು.